Hi friends, welcome back to Maitri's Cooking and Creations. ನಾನು ಈಗಾಗಲೇ ಸೆವೆನ್ ಸ್ಯಾಂಡ್ಸ್ ಟೂರ್ಸ್ ಜೊತೆಗೆ ನಮ್ಮ ಅಯೋಧ್ಯೆಯ ಪ್ರಯಾಣ ಯಾವ ರೀತಿ ಇತ್ತು ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಹಾಗೆ ನಾವು ಯಾವ ರೀತಿ ಪ್ರಯಾಗ್ರಾಜ್ನಲ್ಲಿ ಬೋಟಿಂಗನ್ನು ಮಾಡಿದ್ದೀವಿ ಅನ್ನೋದನ್ನು ಕೂಡ ಸಪ್ರೇಟ್ ವಿಡಿಯೋವನ್ನು ಹಾಕ್ತೀನಿ ಅಂತ ಹೇಳಿದ್ದೆ. ಆ ವಿಡಿಯೋವನ್ನು ಇವತ್ತು ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ. ನಾವು ಬೋಟಿಂಗ್ ಮಾಡ್ತಾ ಯಾವ ರೀತಿ ಎಂಜಾಯ್ ಮಾಡ್ಕೊಂಡು ಹೋದ್ವಿ ಅನ್ನೋದನ್ನೆಲ್ಲವನ್ನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾವು ಈ ದಡದಿಂದ ಬೋಟಲ್ಲಿ ಮಧ್ಯದವರೆಗೂ ಹೋಗ್ತೀವಿ. ಅಲ್ಲಿ ಮಧ್ಯದಲ್ಲಿ ಬೇರೆ ಬೋಟಲ್ಲಿ ಅಲ್ಲಿ ಸೈಡಿಗೆಲ್ಲವನ್ನು ಚೆನ್ನಾಗಿ ಮಾಡಿ, ಅಂದರೆ ತುಂಬ ಆಳ ಇರೋದಕ್ಕೆ ನೀರು, ಅಲ್ಲಿ ಮಧ್ಯದಲ್ಲಿ ಹಲಿಗೆಯನ್ನೆಲ್ಲ ಹಾಕಿ ರೆಡಿ ಇಟ್ಟಿರ್ತಾರೆ. ಅಲ್ಲಿ ನಾವು ಆರಾಮಾಗಿ ಸ್ನಾನವನ್ನು ಮಾಡ್ಬೋದು, ಆ ಥರ ವ್ಯವಸ್ಥೆಯನ್ನು ಇಟ್ಟಿರ್ತಾರೆ. ನೀರು ನೋಡಿ ಎಷ್ಟೊಂದು ಕ್ಲೀನಾಗಿದೆ ಅಂತ ನೀವೇನೇ ನೋಡ್ತಾ ಇರ್ಬೋದು. ಈ ತ್ರಿವೇಣಿ ಸಂಗಮದಲ್ಲಿ ನಾವು ಸ್ನಾನವನ್ನು ಮಾಡ್ಕೊಂಡು ಬಂದ್ವಿ. ಅದೆಲ್ಲ ವಿಡಿಯೋನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಬನ್ನಿ, ಇವತ್ತು ನಾವು ಯಾವ ರೀತಿ ಬೋಟಿಂಗನ್ನು ಮಾಡಿದ್ದೀವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಹಾಗೆ ಸ್ನೇಹಿತರೆ, ನಾನು ಯಾವಾಗಲೂ ಹೇಳ್ತೀನಿ, ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತೀನಿ ಅಲ್ವಾ. ದಯವಿಟ್ಟು ಮಾಡಿಕೊಂಡು ನನ್ನ ವಿಡಿಯೋಗಳನ್ನು ನೋಡಿ. ಹಾಗೆ ನನ್ನ ಚಾನಲ್ ನಿಮಗೆ ಇಷ್ಟ ಆಯಿತು ಅಂತಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಎಲ್ಲ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳು ಏನೇ ಇದ್ದರೂ ಕೂಡ ದಯವಿಟ್ಟು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.
ಚಂದ ಅಲ್ಲ? ನೀರು ಕೊಡಿನ ಅದು ನೀರು ಕೊಡಿ ಅಲ್ಲ, ಬೇರೆ ಥರದ್ದು.
ಎಷ್ಟು ಚೆನ್ನಾಗಿದೆ ನೋಡಿ.
ಎಷ್ಟಿದೆ ಅಯ್ಯೋ, ಎಲ್ಲ ಕಡೆ ಇದೆ.
ನೋಡು ಐಸಿರಿ ರಂಜಿಸುತ್ತಿದೆ ಚೆಲುವಿನಾಟಕ್ಕೆ ಸುಪ್ರಭಾತದ ಸಿರಿ. ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ, ಬೀಸುಗಾಳಿಗೆ ಬೀಳುತ್ತೇಳುವ ತೆರೆಯ ಮೇಲ್ಗಡೆ ಹಾರಲಿ. ಆಹಾ ಆಹಾ ಓಹೋ. Thank you.
ना ना.
संगम.
हाँ.
इस साइड से गंगा नदी आया, हरिद्वार, कानपुर, ऋषिकेश, उत्तराखंड.
हाँ.
ये दोनों मिलकर काशी, बनारस, पटना, बिहार, गंगा सागर. सरस्वती माता यहाँ को गुप्त धारा, वो दिखाई नहीं देती.
दिखाई नहीं.
जैसे चोटी बनाता है, बेनी को चोटी बनाता है, तीन कंप्लीट करेगा, दो ही दिखता, तीसरी गुप्त है. नाम चलता तीन का, दिखता दो है, गंगा और जमुना.
ಬದ್ರಿನಾಥಲ್ಲಿ ಕಾಣುತ್ತೆ.
सरस्वती गुप्त है।
सरस्वती किधर है? सरस्वती दिख नहीं जाता.
वो नहीं दिखता, गुप्त धारा।
ಬದ್ರಿನಾಥ್ ಮೇ ದಿಖ ಜಾತಾ.
गुप्तगामिनी.
ಹಿಂಗೆ ಅಂದ್ರೆ.
ಜಗದಂಬಾರಮಣನೆ
ಅಂಬಿಗನ ನಿನ್ನ ನಂಬಿದೆ, ಜಗದಂಬಾರಮಣನ.
बेकार में मारने का
ಹರಿಗೋಲಂಬಿಗ, ಅದಕ್ಕೊಂಬತ್ತು ಚಿತ್ರವೋ ಅಂಬಿಗ.
बेकार
ಹರಿಗೋಲಂಬಿಗ, ಅದಕ್ಕೊಂಬತ್ತು ಚಿತ್ರವೋ ಅಂಬಿಗ. ಸಂಭ್ರಮದಿಂದ ನೋಡಂಬಿಗ, ಅದರಿಂಬು ನೋಡಿ
भाई ना
ಅಂಬಿಗ, ಅಂಬಿಗ, ಅಂಬಿಗನ ನಿನ್ನ ನಂಬಿದೆ, ಜಗದಂಬಾರಮಣನ
ज्यादा बोले बहुत मार
ನಿಮ್ಮನ್ನು ಹರ್ಕೊಂಡ್ಬಿಟ್ಟಿದ್ದೀನಿ.
ಅದು ಮೀರಿ ಬರುತ್ತಲಿದೆ ಅಂಬಿಗ, ಆರು ತೆರೆಯ ನೋಡಂಬಿಗ. ಅದ ಮೀರಿ ಬರುತ್ತಲಿದೆ ಅಂಬಿಗ, ಆರಿಂದಲಾಗದು ಅಂಬಿಗ.
ಮಕ್ಕಳ.
ಆರಿಂದಲಾಗದು ಅಂಬಿಗ, ಅದ ನಿವಾರಿಸಿ ದಾಟಿಸು ಅಂಬಿಗ. ಅಂಬಿಗ, ಅಂಬಿಗ ನಿನ್ನ ನಂಬಿದೆ, ಜಗದಂಬಾರಮಣನ
ನಂಬಿದೆ.
ಅಂಬಿಗ, ಸದಭಕ್ತಿ ಎಂಬುದೇ ಪಥವಂಬಿಗ, ಸತ್ಯವೆಂಬುದೇ ನಂಬಿಗ, ಸದಭಕ್ತಿ ಎಂಬುದು ಪಥವಂಬಿಗ, ನಿತ್ಯ ಮೂರುತಿ ಪುರಂದರ ವಿಠಲನ ಹೊರೋ ಅಂಬಿಗ ನಿನ್ನ ನಂಬಿದೆ.
Thank you.
ओ भाई, हेलो।
ತಗೋ. ಅಯ್ಯಿ ಆಯಿ, ಅಯ್ಯೋ ಬಿತ್ತು ತರು.
ಫೋಟೋ ತೆಕ್ಕೊಂಡಿದ್ಯಾ ಋತು? ಏ ಋತು?
ತುಂಬಾ ಇದೆ ಋತು ಇಲ್ಲಿ.
ಭಯವ ಪರಿಹರಿಸಯ್ಯ,
ಲೇಸಾಗಿ ನೀ ಸಲಹೋ ಸಂತತ ಸರ್ವದೇವ ಭಾಗವತ ಜನಪ್ರಿಯ ವಿಜಯ ವಿಠಲನಲ್ಲಿ ಜಾಗು ಮಾಡದೆ ಹರಿವ ಭಾಗ್ಯವನ್ನು ಕೊಡು ಶಂಭೋ ಕೈಲಾಸವಾಸ ಗೌರಿ ಈಶ.
ಲೇಸಾಗಿ ಸಲಹುವುದು ಸಂತಸದಿ ದೇವ ಭಾಗವತ ಜನಪ್ರಿಯ ವಿಜಯ ವಿಠಲರಾಯ ಜಾಗು ಮಾಡದೆ ಹರಿಪ ಭಾಗ್ಯ ಕೊಡು ಶಂಭೋ ಕೈಲಾಸ.
कैसे? मैं का करी, उल्टा गरियो दे बैठो भा संजू। खत्म खेला आज से हम हूँ।
ನಮ್ಮ ಪ್ರೀತಿಯ ತೀರವ ಸೇರುವುದೊಂದೇ ಬಾಳಿನ ಗುರಿಯಮ್ಮ,
बोल रहा था ना आपको, बोल रहा था ना आपको, एक लोग बैठ जाओ वहां पे।
ಬಾಳಿನ ಗುರಿಯಮ್ಮ,
बताओ, चेक इन होने लगा, पकड़ जाएगा तो हम कैसे जिम्मेदार होगा?
ಸ್ನೇಹದ ಕಡಲಲ್ಲಿ.
आपको पहले ही बोल रहा था।
ಈ ವಿಡಿಯೋವನ್ನು ನೋಡಿದ್ರಲ್ವಾ? ನೆಕ್ಸ್ಟ್ ಇದಾದ ನಂತರ ನಾವು ಏನು ಮಾಡಿದ್ದೀವಿ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಅಲ್ಲಿವರೆಗೂ ಬಾಯ್ ಬಾಯ್.